ಹಲೋ ನಮಸ್ತೆ, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನೊಂದು ಎಗ್ ಪಲ್ಯನ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಹಾಗೆ ಈ ಎಗ್ ಬಂದು ನಾರ್ಮಲ್ ಆಗಿ ಸಿಗುತ್ತೆ, ಈ ರೀತಿಯಾಗಿತ್ತು. ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಇದರ ರೆಸಿಪಿಯನ್ನು ಸಿಂಪಲ್ಲಾಗಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊಟ್ಟೆಯನ್ನು ಚೆನ್ನಾಗಿ ತೊಳಿಬೇಕು, ಯಾಕಂತ ಹೇಳಿದರೆ ನಾವು ಬೇಯಿಸುವಾಗ ಅದೇನಾದರೂ ಒಡೆದು ಹೋದರೆ ಅದರ ಮೇಲ್ಗಡೆ ಇರುವಂತಹ ಗಲೀಜೆಲ್ಲ ಅದಕ್ಕೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಅದನ್ನು ವಾಶ್ ಮಾಡಿ ಇವಾಗ ನಾನು ಬೇಯಿಸ್ಕೊಳ್ತೀನಿ. ಇನ್ನು ಮೊಟ್ಟೆಯನ್ನು ಬೇಯಿಸಬೇಕಾದ್ರೆ ಉಪ್ಪನ್ನು ಹಾಕಬೇಕು. ಹಾಗೆ ಅದನ್ನು ಡೈರೆಕ್ಟಾಗಿ ತಣ್ಣೀರಿಗೆ ಹಾಕಬಾರ್ದು, ಸ್ವಲ್ಪ ಬಿಸಿ ತಣ್ಣದ ಮೇಲೆ ಅದನ್ನು ಓಪನ್ ಮಾಡಬೇಕು. ಆವಾಗ ಚೆನ್ನಾಗಿ ಓಪನ್ ಮಾಡಲಿಕ್ಕೆ ಬರುತ್ತೆ. ಸೊ ಈ ಕಡೆ ನಾನು ರೈಸನ್ನು ಕೂಡ ಮಾಡ್ತಾ ಇದ್ದೀನಿ. ರೈಸ್ ಬಂದು ಇವತ್ತು ನಾನು ವೈಟ್ ರೈಸನ್ನು ಮಾಡಿದ್ದೆ. ಸೊ ಇದನ್ನು ಕೊಚ್ಚಿಗೆಯನ್ನು ಮಾಡಲಿಕ್ಕೆ ಅಂತ ತರಿಸ್ಕೊಂಡಿದ್ದೆ. ಕೊಚ್ಚಿಗೆಯನ್ನು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ವೈಟ್ ರೈಸ್ ಮಾಡೋಣ ಅಂತ ಹೇಳಿ ಇವತ್ತು ವೈಟ್ ರೈಸ್ ಮಾಡಿದೆ. ವೈಟ್ ರೈಸ್ ಅಂತೂ ಅದ್ಭುತವಾಗಿ ಬಂದಿತ್ತು, ಕ್ವಿಕ್ಕಾಗಿ ಮಾಡ್ಕೋಬಹುದು, ಹಾಗೆ ಹುದುರುದ್ರಾಗಿ ಬಂದಿತ್ತು. ಸೊ ಇದನ್ನು ಬಾಗುವಂತಹ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹಾಗೆ ಬಿಟ್ಟರು ಕೂಡ ತುಂಬ ಚೆನ್ನಾಗಿ ರೈಸ್ ಆಗಿಬಿಡತ್ತೆ. ಒಂದು ಕಡೆ ರೈಸನ್ನು ಮಾಡಿಬಿಟ್ಟು ಈ ಕಡೆ ನಾನು ಎಗ್ಗನ್ನು ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಗ್ಗು ಕೂಡ ಅಷ್ಟೇ ಚೆನ್ನಾಗಿ ಬಾಯ್ಲ್ ಆಗಿತ್ತು, ತನ್ನಷ್ಟಕ್ಕೆ ಅದು ಮೊಟ್ಟೆದು ಸಿಪ್ಪೆ ಓಪನ್ ಆಗಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಎರಡೆರಡು ಪೀಸ್ಗಳನ್ನಾಗಿ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿ ಪೀಸ್ಗಳನ್ನಾಗಿ ಮಾಡಿಕೊಂಡು ನಂತರ ಮತ್ತೆ ಒಂದು ಕಡಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು. ತುಂಬ ಈಸಿಯಾಗಿ ಮಾಡುವಂತಹ ಮೊಟ್ಟೆ ಫ್ರೈ ಇದು. ಸೊ ಇವಾಗ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೆ ಈರುಳ್ಳಿ, ಹಸಿಮೆಣಸು ಹಾಗೆ ಟೊಮೆಟೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಮೊಟ್ಟೆ ಪಲ್ಯ ಒಮ್ಮೊಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾಕಂತ ಹೇಳಿದರೆ ಇವಾಗ ಮೊಟ್ಟೆ ಸಾರು ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಈ ಪಲ್ಯ ಎಲ್ಲ ಈಸಿಯಾಗಿ ಮಾಡ್ಕೋಬಹುದು. ಸೊ ತಿನ್ನಲಿಕ್ಕೂ ಹಾಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗಿಬಿಡುತ್ತೆ. ಸೊ ಇದು ಮೂರನ್ನು ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೊಮೆಟೊ ಎಲ್ಲ ಬೆಂದ್ಬಿಡತ್ತೆ. ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಬಿಟ್ಟು ನಂತರ ಇದಕ್ಕೆ ನಾನು ಮಸಾಲವನ್ನೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷ ಹಾಗೆ ಅದನ್ನು ಬೇಯಲಿಕ್ಕೆ ಬಿಟ್ಟು ಇವಾಗ ಚೆನ್ನಾಗಿ ಇದು ಬೆಂದಾಗಿದೆ ಅನ್ನೋ ಸಮಯದಲ್ಲಿ ಇವಾಗ ಮಸಾಲವನ್ನು ಹಾಕೋಬೇಕು. ಇಲ್ಲಿ ನಾನು ಮಸಾಲಕ್ಕೆ ಅಚ್ಚ ಖಾರದ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಮನೆಯಲ್ಲಿ ಯಾವ ರೀತಿ ನಾವು ಮಸಾಲಕ್ಕೆ ಏನೆಲ್ಲ ಯೂಸ್ ಮಾಡ್ತೀವಿ ಅದೆಲ್ಲ ಹಾಕ್ಕೋಬಹುದು. ಜೊತೆಗೆ ನಾನು ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಿಷ್ಟನ್ನು ಹಾಕಿದ್ದಾದಮೇಲೆ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಸೊ ಚೆನ್ನಾಗಿ ಒಂಥರ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡಿಬಿಟ್ಟು ಕೊನೆಗೆ ನಾವು ಆವಾಗಲೇ ಕಟ್ ಮಾಡ್ಕೊಂಡಿರುವಂಥ ಎಗ್ ಇದೆಯಲ್ಲ ಅದನ್ನು ಹಾಕಬೇಕು. ಸೊ ಅದನ್ನು ಹಾಕಿದ ಮೇಲೆ ಒಮ್ಮೆ ಅದನ್ನು ಹಾಕಿ ಬಿಡಬೇಕು. ನಂತರ ಕಾಳು ಮೆಣಸಿನ ಪೌಡರನ್ನು ಕೊನೆಗೆ ಹಾಕಿದರೆ ಮೊಟ್ಟೆ ಪಲ್ಯ ಕೂಡ ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಕೊಳ್ಳುವಂತಹ ಈ ಮೊಟ್ಟೆ ಪಲ್ಯ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಮರೆಯದೆ ತಿಳಿಸಿ. ಒಮ್ಮೆ ಇದನ್ನು ಆ ಕಡೆ ಈ ಕಡೆ ಮಾಡಿಕೊಂಡ್ರೆ ಮಸಾಲ ಕೂಡ ತುಂಬ ಚೆನ್ನಾಗಿ ಹಿಡಿದ್ಬಿಡತ್ತೆ. ಸೊ ಹಾಗೆ ಕೊನೆಗೆ ಕಾಳು ಮೆಣಸಿನ ಹುಡಿ ಹಾಕಿದರೆ ಮೊಟ್ಟೆ ರೆಸಿಪಿ ಕೂಡ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ನನ್ನ ಈ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳಿನ ಒಂದೊಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗೋಣ ಅಲ್ವಾ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.